ಬಲ್ಲ ಅಣ್ಣ ಅಣ್ಣ ಬಾ ಕುಂದ್ರು ಬಾ. <laughs> ಅಣ್ಣ ಬಾ. ಪಿಂಟು ಯಾಕಪ್ಪ ನೋಡು ತಮ್ಮ ಕರೆಕತ್ತನ ಬಂದು ಆಳ್ಬಿಡಿಕೆ ಯಾಕೆ ಅವ್ನಿಗೆ ಹಂಗೆ ಬೆದರಿಸ್ತಿ? ನೋಡ ಅವ ಮಕ್ಕ ಹೆಂಗೆ ಮಾಡ್ದ ನೋಡುವ, ಹಂಗೆ ಮಾಡಬಾರ್ದು. ಬಾ ಕುಂದ್ರು ಬಾ. ಅವ ನೋಡು ಇದಕ್ಕೂ ಕೆಲಸ ಮಾಡ್ಕತಾ ಇಲ್ಲ, ಸುಮ್ಮನೆ ಆಳಪ್ಪ. ತಮ್ಮ ಕಳಿಸೋದು ಕೂತ್ರ ತಮ್ಮ ಆಳ್ಕೋತ ಅವ್ನು ಬಲೆ ಕೂತ ನಾವು ಬಂದು ನಿನಗೆ ಬೈತೋಡು. ಬಾ ಸುಮ್ ಕುಂದ್ರು ಅಪ್ಪ, ಸುಮ್ ಕೂತಿಸಿ ತಮ್ಮ ಜೊತೆ ಆಟ ಆಡಲ್ಲಿ ಹೊರಗೆ ಹೋಗ್ಬೇಡ. ಈ ನೋಡಪ್ಪ ಸಂಜೆ ಎಲ್ಲ ಕುಂದದಾಗ ಹೋಗ್ಬೇಡ ಅಂತ ಹೇಳ್ತೀನಿ. ಮತ್ತೆ ನೀವು ಹೊರಗೆ ಹೋದೆ ಅಂದ್ರೆ ನಿಮ್ಮ ಅವ್ವ ಹೇಳಿಲ್ಲ ಮಧ್ಯಾಹ್ನದಾಗ ಏನು ಹೇಳ, ಮಧ್ಯಾಹ್ನ ಅಂತ ಮುಂಜಾನೆ ಏನು ಹೇಳ, ಮತ್ತೆ ಬಂದು ಕಿಸಿದ್ರಪ್ಪ ನಿಮ್ಮ ಅಪ್ಪನ ಕೈ ಹೊಡಿಸ್ತೀನಿ ಇಲ್ಲ. ಈ ಓದಿ ಅಂದ್ರೆ ಮತ್ತೆ ಅದಿಟ್ಟು ಸಿಟ್ಟು ಹಾಕಿ ಕಿಸಿದ್ರೆ ಹೊಡಿಸ್ತಾ ಸುಮ್ಮ ಇಲ್ಲೇ ತಮ್ಮ ಜೊತೆ ಕೂತಾಡ್ದೆ ಅಂದ್ರೆ ಬಚಾವಾಯ್ತು ಮಗ ನಾವು. ಇಲ್ಲ ಅಂದ್ರೆ ಗ್ಯಾರಂಟಿ ಹೊಡ್ಸ್ಕೋತ ನೋಡಿ ಹೆಂಗೆ ಮಾಡ್ತೀನಿ ನಿನಗೆ ಬಿಟ್ಟುದು. ಹ್ಞೂ ಮತ್ತೆ ಅವನು ತಿರುಗಾಡ್ತಾನಲ್ಲ, ಬೇಕಾದ್ರೆ ಬಾಲ್ ಹೋಗಿ ಅವ್ನು ಹೋಯ್ತಾ ನೋಡ್ಬೇಕಾರ. ಹ್ಞೂ ತಂಗಿ ಬಂದಾಳ. ಹ್ಞೂ ಯಾಕವ ತಂಗಿ ಆರಾಮದಿ? ಯಾವ ಬಂದಿವ? ನಾನು ಮಧ್ಯಾಹ್ನ ಬಂದಿ ನೋಡ್ರಿ. ಆರಾಮದಿ ಐತರ? ಏನು ಮನ್ಯಾಗ ಕಂಡೇ ಇಲ್ರಿ ಮಧ್ಯಾಹ್ನದಿಂದ, ಈಗ ಬಂದಿರಲ್ರಿ, ಆರಾಮಲ್ರಿ? ಹ್ಞೂ ನಾವ ಅಲ್ಲಿ ಮಾತಾಡ್ಕೊತ ಕೂತಿದ್ದೆ, ಹಿಂಗಾಗಿ ಬರೋದು ಅಲ್ಲಿ ಜಲ್ದಿ ಮನೆಗೆ ಎದ್ದು. ಹ್ಞೂ ಚಾಗಿ ಕೊಟ್ರಲ್ಲ ನಿಮ್ಮ ಅಕ್ಕರ ನಿನಗೆ ಏನೇನ ಹಂಗೆ ಕುಂದ್ರಸ್ಯಾರ? ಇಲ್ರಿ ಐತ್ರಿ ಕೊಟ್ಟಾರಿ, ಕುಡ್ದ ಕಿಸಿ ನಾನು ಹುಡುಗರ ಜೊತೆ ಸುಮ್ಮ ಕೂತೀನಿ ರೀ ಈಗ. ಕೊಟ್ಟಾರ ಅದೇ ಅಂದ್ರೆ ಅವ್ರಿಗೆ ಈಗ ಹೇಳಿದ್ರೆ ಒಂದು ವರ್ಷ ಬಿಟ್ಟು ತಂದು ಕೊಡೋರು, ಅದಕ್ಕಂದೆ ಮತ್ತೆ ಬಂದಿದ್ದಿ ಮಾಡ್ಯಾರ ಇಲ್ಲ ಅಂತ ಕೇಳಿದೆ. ಹಂಗೆ ಕುಂದ್ರಸ್ತಾರ ಬಿಡು ನಿನಗಾರ, ನಾನು ಹೆಂಗೆ ಕೇಳ್ತೀನಿ ನೋಡು. ತಂಗಿದೀವಿ ಅಟ್ಟೆ ಅಲ್ಲಿ ಮಕ್ಕ ಇದಕ್ಕೆ ಉಪಚಾರ ಮಾಡ್ತಾ ಬಿಡು, ಮತ್ತೆ ಇನ್ನು ಮ್ಯಾ ನಾ ಕೇಳತ್ತೀನಿ ಪ್ಯಾಲಿ. ಹಂಗೆ ಯಾಕತ್ತೀರಿ ಅತ್ತೆ ರೀ, ಹಂಗೇನಿಲ್ಲ ಹೇಳ್ರಿ. ಹ್ಞೂನವ ನಿಮ್ಮ ಅಕ್ಕ ಅಲ್ಲ ಮತ್ತೆ ಹಂಗೇನಿಲ್ಲ ಬಿಡು ಖರೆ. ಹ್ಞೂ ಎದಾರ ಇಲ್ಲ ಮನೆಗೆ ಎಲ್ಲಿಗಾರ ಹೋಗ್ಯಾರ ಇಬ್ರು ಕೂಡಿ? ಅದಾರ್ರಿ ಒಳಗೆ ಅದಾರ್ರಿ ಇಬ್ರು ಅಡ್ಗೆ ಮನೆಗೆ ಯಾರ್ರಿ? ಅಡ್ಗೆ ಮನೆಗಾರ ನೋಡಿ ಇಲ್ಲಿ ಅಡ್ಗೆ ಮನೆಗಾರ ಖರೆ. ನಾ ಇಲ್ಲಿ ಜೊತೆ ಜೋರ್ ಜೋರ ಬಂದು ಮಾತಾಡಕತ್ತೀನಿ ಅಂದ್ರೂ ಅವ್ರು ನನ್ನ ಅವಾಜ್ ಕೇಳಲ್ತು. ಬಂದೇನ ಯಾವಕ್ಕೆರೆ ಒಬ್ಬಕ್ಕೆರೆ ಏನಾರ ಚಾ ಕೊಡ್ಲೇನ್ರಿ ಅತ್ತೆ ರೀ ಅತ್ತೇಸಿ ಕೇಳ್ರಿ ಕೇಳ್ತಾರ ಬಂದು ಯಾರು ಕೇಳ ನೋಡಿ ಹಿಂಗೆ ನೋಡೋರು ಇಬ್ರು. ಏ ಬೇಕು ಬೇಡ ಬೇಕು ಬೇಡ ಒಟ್ಟ ಬೇಕಂದ್ರೆ ಕೇಳ ಕೇಳ ಕೇಳಿರ್ತಾಳ, ಕೇಳಿದ್ರೆ ಕೊಟ್ರ ಐತಿ ಇಲ್ಲಿಕಂದ್ರೆ ಇಲ್ಲ ಅತ್ತೆ ಹಂಗ ಸುಮ್ ಕೂತ್ ಬಿಡ್ತಾರ ನೋಡಿ ಇಬ್ರು ಅಕ್ಕ ಅಕ್ಕ ತಂಗಿರಿಬ್ರು ಅವರೇ ಅದಾರ. ಒಳಗೆ ಕೆಲಸ ಮಾಡತ್ತಾರೇನ್ರಿ? ಕೇಳಕ್ಕಿಲ್ರಿ. ಅಯ್ಯ ಅದೇ ಕೇಳ್ತದ ಬಿಡು, ನನ್ನ ದನಿ ಕೇಳಂಗಿಲ್ಲ ಅವ್ರಿಗೆ. ಕೆಲಸ ಮಾಡಿದ್ರೇನು ಮಾಡ್ಲಿಕ್ಕಂದ್ರೇನು. ಅಯ್ಯ ಏನು ಮುದುಕಿ <laughs> ತಿಳಿದಿಲ್ಲ ಹಾಂ ಗೊತ್ತಿಲ್ರಿ ಅತ್ತೆ ರೀ. ಹ್ಞೂ ಬಂದು ಬಂದು ದೆಚ್ಚ ಒಟ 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 ಹಚ್ಚದ ನೋಡ ಹೌದಾ. ಆ ಊರಿಂದ ಬಂದಳ ಅಕ್ಕಿಗೆರೆ ಸುಮ್ಮನೆ ನೆಮ್ಮದಿಯಿಂದ ಇರಾಕ್ ಬಿಡ್ತಾಳೆ, ಅದನ್ನು ಇಲ್ಲ ನಮ್ಮ ಮತ್ತೆ ಏನು ಕಿರಿ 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 ಹಸ್ತಾಳಪ್ಪ, ಒಟ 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 ಹಸ್ತ ನೋಡಿದ್ರೆ ಮರ್ಗ ನುಂಗ್ಲಿ. ಯಾಕ್ರಿ ವಾ ಒಳಗದಿರಿ ಇಬ್ರು ಕುಡ್ಕಿಸಿರೇನ ಬಂದು ಚಾ ಕೊಡ್ಬೇಕಾದ್ರೆ ನಾ ಅಲ್ಲೇ ಕುಂದ್ರಬೇಕಾದ್ರೆ ನಾನೇ ಒಳಗೆ ಬಂದು ಸೋಸನ್ ಕುಡಿಲೆ. ತಗೋರಿ ಅತ್ತೆ ರೀ, ನಿಮ್ಮ ದನಿ ಕೇಳ್ತ್ರೆ ಹಂಗೆ ಕಾಸು ಅಂತ ತರ್ಬೇಕತ್ತೆ, ನಾನು ಅಲ್ಲೇ ಕಾಸು ತಗೋತೀನಿ ರೀ. ನೀವು ತಗೋರಿ ಕುಡೀರಿ. ಅಂತೂ ಇಂತೂ ದನಿ ಕೇಳ್ದ ನಂಗೆ ಆಯ್ತು. ಹ್ಞೂ ಪಾಡಾಯ್ತು ತಾ ಕೇಳಿದ್ರ ತಗೋರಿ. ಅವ್ವ ಅವ್ವ ಹ್ಞೂ ತಂಗಿ ಬಂದಾಳತ್ತೇನೆ ಏನು ಇವತ್ತು ಹಾಲ ಇಟ್ಟಿದೆ ಇಲ್ಲ ಮನ್ಯಾಗ ಚಾಕ ಉಟ್ಟು ಹಾಕಿದೆ? ಇಲ್ರಿ ಅತ್ತೆ ರೀ, ಯಾವ ಒಂದ್ ಗಟ್ಟಿ ಅವಲ್ರಿ, ಹಂಗಾಗಿ ಜರ ಚಾನು ಜರ ಮಾಡೀನ್ರಿ. ಮಾಮಾರು ಇವರು ಹೊತ್ತಾಗೆ ಬರ್ತಾರೆ, ಅವರು ಅಂತೂ ಕುಡಿಯಂಗಿಲ್ಲ ಅತ್ ಹೇಳಿ ಏನದ ಒಂದ್ ಜರ ಚಾ ಕಡಿಮೆ ಮಾಡಿನಲ್ರಿ, ಹಿಂಗಾಗಿ ಹಾಲು ಭಾಳ ಆಗ್ಯಾವ್ರಿ, ಹಿಂಗಾಗಿ ಗಟ್ಟಿ ಆಗ್ಯದ್ರಿ ಅತ್ತೆ. ಹಾಲು ಹಂಗೆ ಹಂಗೆ ಇಡ್ಲಾರ್ದೆ ಒಟ್ಟು ಸುರಿದು ತಿಕ್ಸಿದ್ರೆ ಮಾಡ್ತಿರ್ಬೇಕ್ರಿ. ತೀರಾ ಮಾತಾಡೋರಿ ನೀವ್ರಿ. ಅದೇ ಅಂದೆ ಮತ್ತೆ ತಂಗಿ ಬಂದಾಳ ಇವತ್ತು ಚಾ ಗಟ್ಟಿ ಆಗ್ಯದ, ಇಟ್ಟೇ ಇಲ್ಲ ಅಂತ ಮಾಡಿದೆ ಬಿಡು, ಇಟ್ಟೇ ಇಲ್ಲ ಅಂತೂ ಇಂತು ಇದೇ ಹಾಳೈತಿ ಬರೀ. ಅತ್ತರ ಚಾ ಆಗ್ತದ ಮಾತು ಬಿಡ್ರಿ, ಕುಡ್ರಿ ಅದನ್ನ. ಹ್ಞೂ ಕುಡಿತೀನಿ, ಒಂದ್ ಚರಿ ಕುಡಿಯಕ್ಕೆ ನೀರು ಕೊಡ್ತೇನ? ಹಂಗೆ ಚಾ ಸುಡು ಸುಡು ಗಂಟಲ್ದಾಗೆ ಹಾಕೊಂಡು ಹಂಗೆ ಸಾಯ್ತಿ ನನಗೆ. ಯವ್ವ ತುಂಬಿಟ್ಟಿನ್ರಿ, ನೆನಪಾರ ಬಂದು ತಡ್ರಿ ತರ್ತೀನಿ. ಹ್ಞೂ ಏನವ ತಂಗಿ, ಏನ ಸಾಲಿ ಪೀಲಿ ಕಲಿಯೋದು ಎಲ್ಲಿ ಬರ್ತಾವ ನಿಂದು? ಮುಗಿಸಿದೆ ಇಲ್ಲ ಏನೋ ಕಲಿಯೋದು ಏನೋ ಕಲಿಯಕತ್ತೀಯ?
ಏಟ ತನ್ನ ಮಕ್ಕಳಿಗತಿ ನನ್ನ ಗಂಟೆ ಬಿಡಲ್ಲ ಯಪ್ಪ ದೇವ್ರೆ. ಹಾಂ ಇಲ್ರಿ ಅತ್ತರ, ಮುಗ್ದದ್ರಿ ಈಗ ಮುಗೀತ್ರಿ ಸಾಲಿ. ಇನ್ನೇನು ಏನಿದ್ರು ಇನ್ನು ಡೈರೆಕ್ಟ್ ಏನ್ರ ಜಾಬ್ಗಳಿಗೆ ಅರ್ಜಿ ಹಾಕೋ ಕಟ್ಟ್ಯಾರಿ ನಾನು. ಹ್ಞೂ ಮುಗಿಸಿನಂಗಾಯ್ತು. ಅದು ಏನದ ಜಾಬ್ ಅಂದ್ರೆ? ಅದಕ್ಕೇನು ಅದು ಎಂತದು ಎಂಥದಿರ್ತದ ನೋಡಕ? ಅತ್ತರ ಜಾಬ್ ಅಂದ್ರಿ ಕೆಲಸ ರೀ, ಕೆಲಸಕ್ಕೆ ಏನದ ಅರ್ಜಿ ಹಾಕ್ಬೇಕಂತ ಹೇಳಿದಿನ್ರಿ. ಏ ಹೌದನು, ನನಗೇನು ಗೊತ್ತೇಪ್ಪ ಅದೇ ಅಂದ್ರೆ ನಮಗೆ ಗೊತ್ತ ಜಾಬ ಕ್ಯಾಂಪ ಕ್ಯಾಪ್ ಅನ್ಕೋತ ನಮ್ಗೆ ಗೊತ್ತಾಗಲ್ಲಪ್ಪ ಅವೆಲ್ಲ. ಚೆನ್ನಾಗಿ ಏನದ ಕನ್ನಡದಾಗ ಹೇಳಿದ್ರೆ ಗೊತ್ತಾಕತಿ. ಆಕೆ ಹಂಗೆ ಕಲ್ತಾಳ, ಅದು ಒಂದೊಂದು ಇಂಗ್ಲೀಷ್ನೇ ಮಾತಾಡ್ತಪ್ಪ, ನಮ್ಗೆ ಗೊತ್ತಾಗಲ್ಲಪ್ಪ ಯಪ್ಪ. ಅದಕ್ಕೆ ಹಂಗಂದಿನಪ್ಪ ನಾ. ದೊಡ್ಡಕ್ಕಿದ್ರೆ ಏನತ್ತಪ್ಪ, ಕಲ್ತಿಲ್ಲಲ್ಲಪ್ಪ ನಾವು. ಕಲ್ತ್ರೆ ಎಲ್ಲ ಗೊತ್ತಾಕಿತ್ತ. ನಾವೇನು ಸಾಲಿ ಇದಕ್ಕೆ ಹೋಗಿಲ್ಲ, ಮೆಟ್ಲೆ ಏರಿಲ್ಲ ಅಂದ ಬಳಕ ಎಲ್ಲಿ ಗೊತ್ತಾಗಕ್ಕೆಪ್ಪ ಇವೆಲ್ಲ? ಹ್ಞೂ ಎಲ್ಲಿ ಸಾಲಿ ತಂದಿಟ್ಟೆಪ್ಪ? ಅವಾಗ ಎಲ್ಲಿದ್ದೆ ಸಾಲಿ ಪಾಲಿ? ಏನು ಸಾಲಿ ಇರಲಿಲ್ಲ ಏನಿಲ್ಲ. ಅವಾಗ ಹೆಣ್ಮಕ್ಳ ಮನೆ ಬಿಟ್ಟು ಹೊರಗೆ ಕಳಿಸ್ತಿದ್ದಿಲ್ಲ ಯಪ್ಪ. ಅಂಥದ್ರಾಗ ಎಲ್ಲಿ ಸಾಲಿ ಕಲಿಸ್ತೀರ ಅವಾಗ ನಮ್ಗೆ? ಎಲ್ಲಿ ತಂದಿಟ್ಟೆ ಯಪ್ಪ? ಯಾ ಸಾಲಿಲ್ಲ ಪಾಲಿಲ್ಲ, ಮನ್ಯಾಗ ಮಾಡ ತಿನ್ನ ಬೀಳ ಏಳ ಅದೇ ಇತ್ತಾವ ನಮ್ಗೆ. ಹ್ಞೂನಪ್ಪ. ಅತ್ತರ ಚಾ ಆಗ್ತದ ಕುಡಿದಿ ಅದು. ಚಾ ಆರ್ಲಿವ ಆರ್ಲಿ ನೋಡಮ್, ನಿಮ್ಮ ಅಕ್ಕ ಎಟ್ಟೊತ್ತಿಗೆ ನೀರು ತಂದು ಕೊಡ್ತಾ ನೋಡ್ತೀನಿ ನಾನು. ಆಕೆ ತಂದು ಕೊಟ್ಟಾಗ ಚಾ ಕುಡ್ತೀನಿ. ನೀರು ಕುಡ್ಲಾರ ನಮ್ಮ ಚಾ ಕುಡಿದ್ರೆ ಗಂಟ್ಲು ಸುಟ್ಕೋತ ಹೋಗೈತೇವ ನೋಡಿ. ಯಾವ ಹೊತ್ತೈತಿ ಹೇಳಿ ಏನು ಸುದ್ದಿ ತಂದ್ರೆ ಕೊಟ್ಲಾ ಅಂತೇಳಿ ನೀರು ತರ್ತೀನಿ ರೀ ಅಂತ ಆ ಕಡೆ ಗಪ್ಪೆ ಆಗ್ಯಾಳ ಅಂತೇಳಿ ನೋಡು. ಒಲೆ ಊದ್ಕೋತ ಕೂತೀನಿ, ನೆನಪೇ ಆಗಿಲ್ಲ. ನಮ್ಮ ಮತ್ತೆ ಅಂದಂಗೆ ಮಾಡ್ತೀವಿ ನಾವು. ಅತ್ತರ ಅದು ಒಲೆ ಊದ್ಕೋತ ಕೂತೀನಿ, ನೆನಪು ತಗೋರಿ. ಐತಾ ನಿಮಗೆಲ್ಲ ನೆನಪಿರ್ತದ? ಅತ್ತಿ ಸಡ ಮಾಡೋದು ನೆನಪಿರ್ತದ ನಿಮ್ಗೆ. ಅದೇ ನಿಮ್ಮ ಮನೆ ಕಡೆಯವ್ರು ಬಂದ್ರೆ ನೆನಪಿರ್ತದ ನಿಮಗೆಲ್ಲ ಸಡ ಮಾಡೋದು. ಕೊಡು ತಗೋರಿ, ನೀರು ಕುಡಿ, ಚಾ ಕುಡ್ರಿ, ಆರ್ತದ್ರಿ. ಹ್ಞೂ ಬಸ್ಕೊಂಡು ಕೂತ್ಲೇನು ಮಾರಿ ಇದೇ ಆಯ್ತು. ಚಾ ಅಪ್ಪ ತಡಿ, ಇದ್ರಾಗ ಕುಡಿಸಿ ಕೊಡ್ತೀನಿ ಅಂತ ಕುಡಿಯಾಕತ್ತಿ. ಎಷ್ಟು ಬೇಕು ಮುದುಕಿ? ಹ್ಞೂ ಮಾರಿ ಅಟ್ ಪರಿ ಗಂಟು ಹಾಕಿ ಚಾ ಕುಡ್ಲಕತ್ತ ನೋಡಿ ಕೊಟ್ರು. ಏ ಏನ್ರ ಒಂದು ಅನ್ಕೋತ ಸಮಾಧಾನ ಆಗಲ್ಲ, ಯಾರೇ ಗೊತ್ತಿದ್ದಕ್ಕೆ. ಯಾಕವ ಏನ್ರ ಅಂದೇನ? ನಾ ರೀತಿ ಇಲ್ರಿ, ಹುಡುಗರು ಹೇಳತ್ತೀನಿ ಬಾಲ್ ತಗೋರಪ್ಪ ಆಟ ಆಡ್ರಿ ಅಂತ ಹೇಳಿ. ಹೌದಾ? ಏನ ಅಂದಂಗೈತೆ ಅದಕ್ಕಂದ. ಇಲ್ರಿ, ಏನಂತಿಲ್ರಿ ಆಯ್ತಾರ, ನಾ ಹುಡುಗರ ಜೊತೆ ಮಾತಾಡ್ತೀನಿ ಹೇಳ್ರಿ, ನೀವು ಚಾ ಕುಡ್ರಿ. ಅಲ್ಲ, ಚಾ ಯಾವ ಹೊತ್ತಾಯ್ತು ಕೊಟ್ಟು ಆರ ಆರು ಎಣಿಕಲ ಆಯ್ತು ಒದರಾಡ್ತಿತ್ತು. ಈಗ ಅಂತ ಪರಿ ಊದಿಕೇಶನ್ ಚಾ ಜಗ್ಲಕತ್ತ ನಮ್ಮ ಮುದುಕಿ. ಏನ್ರ ಅನ್ನೋ ಹೊತ್ತದೋ ಮರ ಇದು. ಆ ರೀ ಆಣಿಕಲ್ಲಾಗಿ ತೋಡು ಚಾ ಅನ್ನಂಗೆ ಇದ್ದಿಲ್ಲ ಅದು, ತಣ್ಣ ಉಚ್ಚಿ ಕುಡ್ದಂಗೆ ಆಯ್ತದು. ಐ ನಂತೇಲಿ ಯಪ್ಪ ನೆನಪಾರಿನೇ ನಿಮ್ಮ ಸಣ್ಣ ಬಾಯಿಲೊಳಗೆ ಹೋಗಿ ಐತೆ ನೋಡಿ, ಇನ್ನೊಂದಿಷ್ಟು ಐತೆನಾ ಕೇಳಿ ಹಾಕ್ಸ್ಕೊಂಡು ಕುಡಿ ಹೋಗು. ಇದ್ದಿರ್ತ ಹೋಗಪ್ಪ, ಹೆಚ್ಚು ಕಡಿಮೆ ಮಾಡಿರ್ತಾರ, ಹೋಗಿ ಒಳಗೆ ಐತಿ ಹಾಕ್ಸ್ಕೊಂಡು ಕುಡಿ ಹೋಗಪ್ಪ. ಆದ್ರೆ ಐತೆ ಬೇಡ ಬಿಡು, ತಮ್ಮ ಜೊತೆ ಆಟ ಆಡು. ಹ್ಞೂ ಮತ್ತೆ ನಾವು ತಂಗಿ, ನಿಮ್ಮ ಅವ್ವರು ನಿಮ್ಮ ಅಪ್ಪರು ಮನ್ಯಾಗ ಎಲ್ಲರೂ ನಿಮ್ಮ ಅಣ್ಣ ತಮ್ಮರು ಆರಾಮದಾರ? ಹಾಂ ರೀ, ಹ್ಞೂ ರೀ ಐತಾರ, ಆರಾಮದಾರ ನೋಡ್ರಿ ಎಲ್ಲರೂ. ಹ್ಞೂ ಆರಾಮದಾರ ಇತ್ತು. ಅಂದಂಗ ಮನ್ಯಾಗ ಅಡುಗೆ ಮಾಡ್ತೇನ, ಸಾಲಿಗೆ ಹೋಗ್ತೀನಿ ಕಲ್ತು ಬರ್ತೀನಿ ಇಟ್ಟೆ ಕುಂದಿರ್ತೆ? ಹ್ಞೂ ಏನಪ್ಪ ಹಿಂಗೆ ತುಂಬಿತ್ತು ನನಗೆ. ಯಾರೇ ಇಲ್ರಿ, ಮಾಡ್ತೀನಿ ಬಟ್ಟೆ ಒಗೆದು ಕಸ ಮುಸುರಿ ಸಾಲಿಗೆ ಹೋಗ್ಬೇಕಾದ್ರೆ ಎಲ್ಲ ಮಾಡೇ ಹೋಗ್ತೀನಿ ನಾನು. ಹ್ಞೂ ಹೌದವ, ಮತ್ತೆ ಸಾಲಿಗೆ ಹೋಗ್ತೀನಿ ಅಂತ ಹಂಗೆ ಹೋದ್ರೆ ಹಂಗೆ ಮಾಡ್ಬೇಕೆಲ್ಲ ಮನ್ಯಾಗ ಅದ ಅಂದೆ. ಮತ್ತೆ ಮಾಡ್ತೇನು ಅಟ್ಟೆ ಹೋಗಿ ಹೇಳಿ ಕಲಿಬೇಕಲ್ಲ ಮತ್ತೆ ಗಂಡ ಮನೆಗೆ ಹೋಗ್ಬಿಟ್ರೆ ಎಲ್ಲಾನು. ನೋಡು ನಿಮ್ಮ ಹಾಕಿದ್ದಕ್ಕೆ ಏನು ಕಲ್ತ ಬಂದಿಲ್ಲ, ಏನು ಕಲ್ತ ಬಂದಿಲ್ಲ, ಇಲ್ಲಿ ಬಂದ ಕೇಸಿ ಈಗೆಲ್ಲಾನು ಮಾಡಕತ್ತಾವ ಜರ ಜರ ಎಲ್ಲಾನು ಬರೋದಿಲ್ಲ ಮತ್ತೆ ಜರ ಜರ.
ಹೊಡ್ಕೋಬೇಕು ನೋಡಿ ಹಣಿ ಹಣಿ ಎಲ್ಲನೂ. ಪಾಪ ಏನೋ ನನಗೆ ಜರ್ಜರ್ ಬರ್ತೈತಿ, ಬರ್ಲಾರ್ದೇನೋ ತಾನೇ ಮಾಡ್ತಾನೆ ಯಾರಿಗೆ ಗೊತ್ತು ನಮ್ಮ ಅತ್ತೆ. ಅದೇ ಹೆಂಗ್ರಿ ಅತ್ಯಾರ? ಅಯ್ಯ, ಅದೇ ಹೆಂಗ್ರಿ ಅತ್ತಿ ಕೇಳ್ತಲಿನ? ಏ ಹಂಗಿಲ್ರಿ, ಮಾಡ್ತಾಳ್ರಿ ಯಾಕನು ಅಲ್ಲಿ ಮಾಡ್ತಿದ್ರಿ, ದಗದ ಅಡಿಗೆ ಪಿಡಿಗೆ ಎಲ್ಲ ಮಾಡ್ತಿದ್ರಿ. ಅಟ್ಟೊಂದೇನೋ ಇಂಥದೇ ಬರಲ್ಲ ಅಂತಿಲ್ರಿ, ಮಾಡ್ತಾಳ್ರಿ, ಬೇಕಾದಂಗೆ ಎಲ್ಲಾನು ಮಾಡ್ತಾಳ್ರಿ ನಮ್ಮಕ್ಕ. ಹ್ಞೂನವ, ನಿಮ್ಮ ಮನ್ಯಾಗ ಮಾಡಿ ಬಂದಾಳ. ಇಲ್ಲಿ ಮಾಡಣ್ಣ ನನಗೆ ಅದು ಬರಲ್ಲ ಇದು ಬರಲ್ಲ ಅಂತ ಹೇಳಿ ಏನೋ ಒಂದು ಯಾವ ತಕೊಂಡ್ ಕೂತ್ ಬಿಡ್ತಾಳ. ಇಲ್ಲಿ ಹೆಂಗೆ ಮಾಡ್ತಾಳ ಆಕಿ? ಏನು ಮೂರ ಹಿಂಗೆ ತಿಳ್ತಿರ್ಲಕತ್ತಳು. ಪೂರ್ಣಿ, ಏ ಪೂರ್ಣಿ, ಬಾಯಲ್ಲಿ ಒಳಗೆ ತಂದಿಟ್ಟು ಉಳ್ಳಾಗಡ್ಡಿ ಹೆಚ್ಚು ಕೊಡ್ಬ ನನಗೆ. ಯಪ್ಪ, ನಾವು ಹಾಕೋದ್ರೆ ಪುಣ್ಯ ಕಟ್ಕೊಂಡು. ಹಾ ಯಾಕ ಬಂದೆ ಬಂದೆ. ಅಯ್ಯ ನೋಡು, ತಂಗಿ ಬಂದಾಳ, ಒಂದಿಟ್ಟು ತಾ ಮಾಡಿ ಹಾಕದ್ ಬಿಟ್ಟು ಕಿಸಿದ್ರೆ ಏನಾರ ತಂಗಿಗೆ ಏನಾರ ಉಳ್ಳಾಗಡ್ಡಿ ಹೆಚ್ಚು ಕೊಡ್ಬಾ, ಟಮಾಟೆ ಹೆಚ್ಚು ಕೊಡ್ಬಾ ತರಕತ್ತೇನು? ಮಾಡಿ ಏನ್ ಕೆಲಸ ನಿಂದ ಹೆಚ್ಕೊಂಡು ಕಿಸಿದ್ರೆ ಏಟತ್ತೆ ಯಾಕಾಗಲಕ್ಕ? ಕೆಲಸ ಏನೆಲ್ರ ಬೇರೆ ಕಡೆ ಆಫೀಸ್ ಹೋಗ್ಬೇಕಾಗ್ಯದ ನೀ? ಯಾಕೆ ಅಕ್ಕಿ ಕೊರಕತ್ತಿ? ಏ ಹೋಗ್ಬೇಡ ತಂಗಿ, ಸುಮ್ ಕುಂದ್ರು ನೀಲೇ. ಒಂದಕ್ಕರ ತಿರುಗಾಳ ನಮ್ಮತ್ತಿ, ಎಲ್ಲ ತಾನೇ ಮಾತಾಡ್ತಾರ ನೋಡು. ಹಾಂ, ಮಾಡ್ತೇ ಇಲ್ಲ ಕೆಲಸ ಅಂತ ಕೇಳ್ತಾರ ತಾನೇ ಆಕಿ. ಬಾ ಮಾಡ್ಬಂದಿಟ್ಟು ನಾ ಕರೆಕತ್ತಾರ, ಅದಕ್ಕೆ ಹೋಗಿ ಕುಂದ್ರತಾರ ನೋಡು. ಅಯ್ಯ, ಹ್ಞೂ, ನಮ್ಮ ಅತ್ತಿ ನಿಲ್ಲಿ ತಿಳಿಯವಲ್ತು ನಮಗೇನು.